ಯಶವಂತ ದಾಳಿ, ಜೀವನ್ ಅಪ್ ಅಪ್ ದಾಳಿಯಲ್ಲಿ ನೀವು ಜಿತಿನ ಪ್ರಯತ್ನ ಅಲ್ಲಿ ದರ್ಶನದು. ಸೆಮಿಫೈನಲ್ ನಿರ್ಗಮಿತ ತಂಡಗಳಿಗೆ 11,000ಗಳ ಬಹುಮಾನಗಳಿದೆ. ದರ್ಶನ ಆಕಾಶ್ ಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಹೋರಾಟವಿದೆ. ಸಮರ್ಪಕ ಆಟ.
Join and sing along. Let's all sing the birthday song.
Happy birthday to you. Happy birthday to you. Happy birthday to
Alva's Moodbidri.
ಅತ್ತಾಜ್
Shine Sports Mangaluru.
ಅತ್ತಾಜ್ ಅವರೇ, ಅಲ್ಲಿ ಒಂದು ಸಿಹಿ ಸುದ್ದಿ ಬರ್ತಾ ಇದೆ ಸೋಮವಾರಪೇಟೆಯಿಂದ. ಸೋಮವಾರಪೇಟೆಯ ಗುಡ್ ನ್ಯೂಸ್ ಏನು ಅಂತ ಕೇಳಿದ್ರೆ, ಅದು ಮಂಗಳೂರಂತಹ ಸಿಹಿ ಸುದ್ದಿಗಳು.
ಹೇಳಿ.
ಬ್ಯಾಂಕ್ ಆಫ್ ಬರೋಡಾ ಅಂದ್ರೆ ಅದು ಕೂಡ ಕರಾವಳಿಯ ತಂಡ ಹೇಳ್ಬೋದು.
ಅದು ಆಲ್ಮೋಸ್ಟ್ ಇವತ್ತಿರುವಂತ ಆಟಗಾರರೆಲ್ಲ ತಮಿಳುನಾಡಿನವರು. ಬಾಬುವಿನ ಆಕ್ರಮಣ ಇದ್ದಂತೆ.
ಆ ಸಿಹಿ ಸುದ್ದಿಗಳು ಬರುವಾಗ ಬಹಳಷ್ಟು ಖುಷಿ. ಆದ್ರೂ ಕೂಡ ಈ ಬರ್ತ್ಡೇ ಬಾಯ್ ರಕ್ಷಿತ್ ಅವರ ಬಗ್ಗೆ, ಅವರ ಇವತ್ತಿನ ಬರ್ತ್ಡೇ ಅಂದ್ರೆ ಡಬಲ್ ಸ್ವೀಟ್. ಯಾಕಂತ ಹೇಳಿದ್ರೆ ಆ ಕಬಡ್ಡಿ ಆಟಗಾರರಿಗೆ ಅವರ ಅಂಕಣದಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡುದು ಅಂತ ಹೇಳಿದ್ರೆ ಅದು ಕೂಡ ಜೀವನದಲ್ಲಿ ಒಂದು ಮರೆಯಲಾಗದಂತ ಬರ್ತ್ಡೇ ಅಂತ ಹೇಳಬಹುದು.
ಖಂಡಿತ.
Yes, back to the match.
ಈ ಒಂದು ಕುಮಾರ ಕಪಲ್ವಿನ ಅತ್ಯಂತ ಪ್ರಬುದ್ಧ ಆಟಗಾರ ರಕ್ಷಿತ್ ಪೂಜಾರಿ, ಪ್ರೊ ಕಬಡ್ಡಿಯ ರಾಷ್ಟ್ರೀಯ ತಾರೆ. ದಾಳಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಿಗಿಸಿದ ಅಂಕಣದಲ್ಲಿ ಕಾರ್ತಿಕ್ ಚಿದಾನಂದ ಕಾರ್ತಿಕ್ ಪ್ರಯತ್ನ ಶಿವನ್. ಶೈನ್ ಸ್ಪೋರ್ಟ್ಸ್ ಮಂಗಳೂರು ಪಂದ್ಯದಲ್ಲಿ ಮುನ್ನಡೆಯನ್ನ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿದೆ. ಜೂನಿಯರ್ ನ್ಯಾಷನಲ್ ದೇವರಾಜ್ ತಮಿಳ್. ಧನುಷ್ ಜೊತೆ ಉತ್ತರ ಕನ್ನಡದ ಜೊತೆ ಮಂಡ್ಯದ ಧನುಷ ಡಿಫೆಂಡರ್ಗಳಾಗಿ ಕಾರ್ನರ್ನಲ್ಲಿ ಶೈನ್ ಸ್ಪೋರ್ಟ್ಸ್ ಮಂಗಳೂರಿನ ಪ್ರಮುಖ ಡಿಫೆಂಡರ್ಗಳನ್ನು ಕಾಣಬಹುದಾಗಿದೆ. ಸಮರಾಂಗಣದ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಪ್ರತಿಷ್ಠಿತ ಉಮಾಮಹೇಶ್ವರಿ ಕಾಪಿಕಾಡ್ ವಿರುದ್ಧವಾಗಿ ಫೈನಲ್ ಕದನದಲ್ಲಿ ಆಡಬೇಕಾಗಿದೆ. 30,000 ನಗದು ರಾಶಿಯ ಕದನದ ರೋಚಕತೆ ಪಂದ್ಯದಲ್ಲಿ ರಕ್ಷಿತ್ ಪರಿಣಾಮಕಾರಿ ಹೆಜ್ಜೆಗಳ ಹೋರಾಟಗಳಲ್ಲಿ.
ಸೆಮಿಫೈನಲ್ ಕದನದ ರೋಚಕ ಅನುಭವಗಳನ್ನು ನೀಡುವ ಪಂದ್ಯವಾಗಿದೆ. ಗೆಲುವಿನ ಲಯಕ್ಕೆ ಮರಳುವ ಹೋರಾಟಗಳಲ್ಲಿ ಸಮಯೋಚಿತವಾಗಿರುವ ಸ್ಪರ್ಧೆಯ ಕಣದಲ್ಲಿ ಪಂದ್ಯವಿದೆ. ಸ್ಪಷ್ಟವಾದ ಪಾದಚಲನೆಯನ್ನು ಬಳಸಿಕೊಂಡು 2 ಅಂಕಗಳ ಅಂತರವಿದೆ ಶಶಾಂಕ. ಭದ್ರಾವತಿಯ ಶಶಾಂಕ ಸ್ಪಷ್ಟತೆಯ ಪಾದಚಲನೆ, ಪರಿಪೂರ್ಣತೆಯ ಹೆಜ್ಜೆಗಳ ಮೂಲಕ ಆಟದ ಅವಧಿಯಲ್ಲಿ ಎರಡೂ ತಂಡಗಳು ಕೂಡ ಹೋರಾಟದ ಮೂಲಕ ಫೈನಲ್ ಕದನಕ್ಕಾಗಿ 9 ಮತ್ತು 20 ಸಾವಿರಗಳ ನಗದು ರಾಶಿಯ ಚಾಂಪಿಯನ್ ರನ್ನರ್ ಪ್ರಶಸ್ತಿಗಾಗಿ ಸೆಮಿಫೈನಲ್ನ ನಿರ್ಗಮಿತ ತಂಡಗಳಿಗೆ 10-10 ಸಾವಿರಗಳ ಬಹುಮಾನಗಳಿದೆ. ದರ್ಶನ ಆಕಾಶ್ ಅದ್ಭುತವಾದ ಶೈನ್ ಸ್ಪೋರ್ಟ್ಸ್ ಮಂಗಳೂರು ತಂಡಗಳ ಮಧ್ಯೆ ಯಶವಂತ ದಾಳಿಯಲ್ಲಿ ಯಶವಂತ ಸೋಲು ಪ್ರಯತ್ನ, ಫಾಲೋ ಡ್ಯಾಶ್ ಮಾಡುವ ಪ್ರಯತ್ನದಲ್ಲಿ ಚಿದಾನಂದ. ಆಟದಲ್ಲಿ ರಂಗೇರುತ್ತಾ ಇದೆ ಒಳಾಂಗಣದಲ್ಲಿ ಸ್ಪರ್ಧೆಯ ರೋಚಕತೆಯ ಅವಧಿಗಳು. ಸ್ಪಷ್ಟವಾದ ಪಾದಚಲನೆ, ಸತತ ಪಂದ್ಯಗಳಲ್ಲಿ ತನ್ನ ಆಟದ ಮೂಲಕವೇ ಎದುರಾಳಿಗಳಿಗೆ ಟಕ್ಕರ್ ನೀಡಿದ ದೇವರಾಜ್. ಅಂಕಣದಲ್ಲಿ ಅಂತರವನ್ನು ಹಿಗ್ಗಿಸಿಕೊಳ್ಳುವ ಯೋಚಿತವಾದ ಸ್ಪರ್ಧೆ ಮುಂದುವರಿತಾ ಇದೆ. ಕಣದಲ್ಲಿ ಶಶಾಂಕ ಪ್ರೊ ಕಬಡ್ಡಿಯ ಆಟಗಾರ. ಸಮಯೋಚಿತವಾಗಿರುವಂತಹ ಸ್ಪರ್ಧೆಯ ಕಣ. 7-6ರಲ್ಲಿ SDM ಏಕಮಾತ್ರ ಅಂಕದ ಅಂತರ ಪಂದ್ಯದಲ್ಲಿ ಒಳಗೊಳ್ಳುತ್ತಾ ಇದೆ. ಕಣದಲ್ಲಿ ದೇವು ನಿರಂತರವಾಗಿ ಯಶಸ್ವಿ ದಾಳಿಗಳ ಮೂಲಕ ಅಂಕಣ. ಸಮಯೋಚಿತವಾಗಿರುವ ಹೋರಾಟಗಳ ಅವಧಿ. ಸಮರಾಂಕಣದಲ್ಲಿ ಎರಡು ತಂಡಗಳು ಕೂಡ ಪ್ರಬಲ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುತ್ತಾರೆ. ರಕ್ಷಿತ್ ದಾಳಿಯಲ್ಲಿ ಬೋನಸ್ ನೀಡಲಾಗಿದೆ. ದೇವು ದಾಳಿಯಲ್ಲಿ ದೇವು ಜಿತಿನ ಪ್ರಯತ್ನ ಅಲ್ಲಿ ದರ್ಶನದು ಅಂಕದ ಖಾತೆಯಲ್ಲಿ ಬದಲಾವಣೆ. SDM Ujire ಅಂತರವನ್ನು ಕಾಯ್ದುಕೊಳ್ತಾ ಇದೆ ಸೀನಿಯರ್ ತಾರೆಗಳ ಮುಂದೆ. 9-7ರಲ್ಲಿ 2 ಅಂಕಗಳ ಅಂತರವಿದೆ. ಮಲ್ಟಿಪಲ್ ಅಂಕ ದಾಳಿಯಲ್ಲಿ ನಿರಂತರವಾಗಿ ರಕ್ಷಿತನಿಗೆ ಅವಕಾಶಗಳನ್ನು ಕೊಡಲಾಗಿದೆ. ಪಂದ್ಯ ಪ್ರತಿಚಿತ್ರಣದ ಹೋರಾಟದಲ್ಲಿ ಆಹಾಹಾಹಾ, ಜಿ, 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 ಜೀವನ. ದಿಟ್ಟತೆಯ ಹೋರಾಟ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಸಮರಾಂಗಣದಲ್ಲಿ ದೇವ ಆಕಾಶ, ಆಕಾಶ್ ಪ್ರಯತ್ನಕ್ಕೆ ಸಾಥ್ ಸಿಕ್ಕದೆ. ಮಲ್ಟಿಪಲ್ ಅಂಕ, ಸೂಪರ್ ಟ್ಯಾಕ್. 10-9ರಲ್ಲಿ ಒಂದೇ ಅಂಕದ ಅಂತರದಲ್ಲಿ ಹೋರಾಟವಿದೆ. ಯಶವಂತ ದಾಳಿಯ ಮೂಲಕ ಒಳಾಂಗಣದಲ್ಲಿರುವಂತಹ ಆಟಗಾರ ಪರಿಣಾಮಕಾರಿ ಹೆಜ್ಜೆಯ ಪ್ರತಿರೋಧದ ಅವಧಿಯಲ್ಲಿ 10-10ರಲ್ಲಿ ಸ್ಪರ್ಧೆ ಸಮಾನ ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ. 10-10ರ ಸಮಬಲದಲ್ಲಿ ಪಂದ್ಯ ಪರಿಣಾಮವಾಗಿ ಹೋರಾಟದ ಅವಧಿಯಲ್ಲಿ ಅದ್ಭುತವಾದ ಆಟಗಳ ಮೂಲಕ ರಂಗೇರುತ್ತಾ ಇದೆ. ವಿಘ್ನೇಶ ದಾಳಿಯಲ್ಲಿ ಮೊದಲ ಅವಧಿಯ ವೇಳೆ 6 ಡಿಫೆನ್ಸ್ ಕಣದಲ್ಲಿ ಧನುಷರನ್ನು ವಂಚಿಸಿ ಅಂಕ ಕಸಿಯುವ ಪ್ರಯತ್ನದಲ್ಲಿ ವಿಘ್ನೇಶ ಒಳಾಂಗಣದಲ್ಲಿ. ಪ್ರತಿಯೊಂದು ದಾಳಿಗಳಲ್ಲಿಯೂ ಕೂಡ ಎರಡು ತಂಡಗಳು ಆಕಾಶ್ ಅವಕಾಶವನ್ನ ಪಡೆದುಕೊಳ್ಳುವ ಚಿಂತನೆಯಲ್ಲಿ ಹೋರಾಟವಿದೆ. ಯಶವಂತ ಸಮಯೋಚಿತವಾಗಿರುವ ಆಟಗಳ ಮೂಲಕ ಒಳಾಂಗಣದಲ್ಲಿ ಎರಡು ಡಿಫೆಂಡರ್ಗಳನ್ನು ವಂಚಿಸಿ ಅಂಕವನ್ನು ಪಡೆದುಕೊಳ್ಳಲೇಬೇಕಾದ ಆಟದಲ್ಲಿ ಭಿನ್ನತೆಗಳನ್ನು ಪ್ರದರ್ಶಿಸಬಲ್ಲಂತಹ ಯಶವಂತ ಮರಳುವ ವೇಳೆ ಜವಾಬ್ದಾರಿಗಳಲ್ಲಿ ದೇವರಾಜ.
ಸ್ಪಷ್ಟವಾದ ಪಾದಚಲನೆ, ನಿರೀಕ್ಷಿತ ಹೆಜ್ಜೆಗಳಲ್ಲಿ ಹೋರಾಟವಿದೆ. ಪಂದ್ಯದ ದಿಕ್ಕನ್ನು ಬದಲಿಸಬಲ್ಲ ಜಾನ್ಮಯ ಆಟಗಳಲ್ಲಿ ಹೋರಾಟವಿದೆ. ಶಶಾಂಕ ದಾಳಿಯಲ್ಲಿ ಶಶಾಂಕ. ಎರಡು ಭಾಗದಲ್ಲಿಯೂ ಕೂಡ ಐವರೇ ಆಟಗಾರರುಗಳು ಒಳಗೊಂಡಿದ್ದಾರೆ. 11-11ರಲ್ಲಿ ಸಮಬಲದಲ್ಲಿ ಹೋರಾಟವಿದೆ. ಶಶಾಂಕನ ಮೇಲೆರಗುವ ಯೋಜಿತವಾದ ಡಿಫೆನ್ಸ್ ವಿಭಾಗವನ್ನು ಕಾಯ್ದುಕೊಳ್ಳುವ ಪಂದ್ಯವನ್ನ ಕಾಣಬಹುದಾಗಿದೆ. Third right ಮಾಡು ಇಲ್ಲವೇ ಬಲಿ. ಅಪಾಯದ ಸೂಚನೆಯಲ್ಲಿ ದಾಳಿಯಲ್ಲಿ ಶಶಾಂಕ. ಆಟದಲ್ಲಿ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಬಲ್ಲ ಎರಡು ತಂಡಗಳ JUNIOR ತಾರೆ SENIOR ತಾರೆಗಳ ಹೋರಾಟವನ್ನು ಕಾಣಬಹುದಾಗಿದೆ. ಯಾವ ತಂಡ ಗೆಲ್ಲಲಿದೆ ಅನ್ನುವ ಲೆಕ್ಕಾಚಾರಗಳಲ್ಲಿ ಉಮಾಮಹೇಶ್ವರಿ ಕಾಪಿಕಾಡ್ ಫೈನಲ್ ಕದನಕ್ಕಾಗಿ ಕಾಯ್ತಾ ಇದೆ. Do or die, back to back do or ಡೈನಲ್ಲಿ 12-11 in favor of SDM Ujire. Devu ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಪಂದ್ಯದ ಚಿತ್ರಣವನ್ನ ಪರಿಪೂರ್ಣವಾಗಿ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಶೈನ್ ಸ್ಪೋರ್ಟ್ಸ್ ತಂಡದ ಚೇತನ್ ನಾಯಕ ಭಟ್ಕಳದ ಜಿತಿನ ಅದ್ಭುತವಾದ ಟ್ರಕ್ ಮೂಲಕ 12-12 ಕೂಡ ಪರಸ್ಪರ ಹೋರಾಟದಲ್ಲಿ ಮೇಲುಗೈಯನ್ನು ಬಿಟ್ಟುಕೊಳ್ಳಲಾರದಷ್ಟು ಅದ್ಭುತ ಕಬಡ್ಡಿಯ ಅನಾವರಣವನ್ನು ಕಂಡಿದ್ದೇವೆ. ಇದು ಕರಂಕಿಯ ಪಂಚಮಹೋತ್ಸವ ಕಬಡ್ಡಿಯ ಸೆಮಿಫೈನಲ್ ಎರಡರಲ್ಲಿ. ಓ ಅಪ್ ವಿಘ್ನೇಶ ಪ್ರಯತ್ನ, ಆದರೆ ಗಂಗಾರಾಮ ಅವಳಿ ಅಂಕಗಳು ಯಶವಂತನ ಖಾತೆಯಲ್ಲಿ ಶೈನ್ ಸ್ಪೋರ್ಟ್ಸ್ ಪರವಾಗಿ 14-12. 14-12 ಸಂತು SDM Santu ದಾಳಿಯಲ್ಲಿ. ಪ್ರಬಲ ಎರಡು ಆಟಗಾರರುಗಳ ಮಧ್ಯೆ ಅಂಕಣದಲ್ಲಿ ಅತ್ಯಂತ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವನ್ನು ಕಂಡಿದ್ದೇವೆ.
ಲೆಕ್ಕಾಚಾರಗಳ ಪ್ರಕಾರವಾಗಿ ಸರಿಸುಮಾರು 2.5 ಗಂಟೆಗೆ ಈ ಪಂದ್ಯಾವಳಿಗೆ ಪೂರ್ಣ ವಿರಾಮ ಬೀಳಬಹುದು. ನಾಳೆಯ ಸೋಮವಾರದ ದಿವಸ ಕೆಲಸ ಕಾರ್ಯಗಳ ಒತ್ತಡಗಳಲ್ಲಿ ಎಲ್ಲರೂ ಇದ್ರೂ ಕೂಡ ಪಂದ್ಯಾವಳಿಯ ಕಾಣುವುದಕ್ಕೋಸ್ಕರ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪ್ರೇಕ್ಷಕ ವರ್ಗ ಕರಿಂಕಿಯ ಕಬಡ್ಡಿಯ ಆಸ್ವಾದತೆಯಲ್ಲಿದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. 2 ಅಂಕಗಳ ಅಂತರದಲ್ಲಿ ಪಂದ್ಯವಿದೆ. ಅಪಾಯದ ಕರೆಗಂಟೆ ನೆತ್ತಿಯ ಮೇಲಿದೆ. ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ಪ್ರಬಲ ಪ್ರತಿರೋಧದ ಮಧ್ಯೆ ಸಂತು ಸಂತು ಅದ್ಭುತವಾದಂತಹ ಕಿಕ್ ಮೂಲಕ ಧನುಷ ಹೊರಾಂಗಣಕ್ಕೆ. 14-13, 14-13ರಲ್ಲಿ ಒಂದೇ ಅಂಕದ ಅಂತರ ಪಂದ್ಯದಲ್ಲಿ ಮುಂದುವರಿತಾ ಇದೆ. ಕಾರ್ತಿಕ್ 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 ಪ್ರಯತ್ನ. 3 ಪಾಯಿಂಟ್ ಸೂಪರ್ ಆಗಿ ಬರ್ತದೆ. 17-13ರಲ್ಲಿ ಪ್ರತಿದಾಳಿಯ ಸಮಯವನ್ನ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಹೋರಾಟವಿದೆ. ಸಮರ್ಪಕ ಆಟ. ಶೈನ್ ಸ್ಪೋರ್ಟ್ಸ್ ಮಂಗಳೂರು ಖಾತೆಯಲ್ಲಿ ಡಿಫೆನ್ಸ್ ಅಂಕ. ಶೈನ್ ಸ್ಪೋರ್ಟ್ಸ್ ಮಂಗಳೂರು ಮುನ್ನಡೆಯಲ್ಲಿ. ದಾಳಿಯ ಮೂಲಕ ಅಂಕಣದಲ್ಲಿ 20-14ರಲ್ಲಿ ಹೋರಾಟವಿದೆ. ಪ್ರತಿದಾಳಿಯನ್ನು ಮಾಡುವ ಸಮಯೋಚಿತವಾದ ಸೂಕ್ಷ್ಮತೆಗಳಲ್ಲಿ ಪಂದ್ಯ. ರನ್ನಿಂಗ್ ಟಚ್ ಮಾಡುವ ಕಾಯಕಗಳನ್ನು ಮುಂದುವರಿಸಿಕೊಂಡ ಯಶವಂತ ಚಿದಾನಂದರ ಮೇಲೆರಗುವ ಮೂಲಕ ಅಂಕದ ಗಳಿಕೆ. ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜಿತ ಆಟದಲ್ಲಿ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಪ್ರತಾಪ್ ಆಳ್ವಾಸ್ 21-14. ಧ್ವನಿ ನ್ಯೂಸ್ನ ನೇರ ಪ್ರಸಾರದಲ್ಲಿ ಸುದೀಪ್ ಅವರ ದಕ್ಷ ಮುಂದಾಳತ್ವದಲ್ಲಿ ಪಂದ್ಯಾವಳಿಯ ನೇರ ಪ್ರಸಾರ ದೇಶ ವಿದೇಶಗಳಿಗೆ ಪಸರಿಸ್ತಾ ಇದೆ. ಇದು ಧ್ವನಿ ನ್ಯೂಸ್ ಬೆಳ್ತಂಗಡಿ. ಎಸ್ ಶಶಾಂಕನ ಪ್ರಯತ್ನ. ಜೀವನ್ ಹೊರಾಂಗಣಕ್ಕೆ ಕಣದಲ್ಲಿ ಅಂತರವನ್ನು ಕಾಯ್ದುಕೊಳ್ತಾ ಇದೆ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಪ್ರತಿಷ್ಠಿತ ಸಂಸ್ಥೆಯಾಗಿರುವಂತಹ ಶೈನ್ ಸ್ಪೋರ್ಟ್ಸ್ ಸತೀಶ್ ಅವರ ತಂಡ ಪ್ರಸ್ತುತ ಅಂಕಣದಲ್ಲಿ ಹೋರಾಟದಲ್ಲಿದೆ. ಸೆಮಿಫೈನಲ್ ಕದನ ಎರಡು ತಂಡಗಳ ಮಧ್ಯೆ ಯಾರು ಗೆಲ್ಲಲಿದ್ದಾರೆ? ಫೈನಲ್ ಉಮಾಮಹೇಶ್ವರಿಯ ಖಾತೆಗೆ ಸವಾಲೊಡ್ಡುವ ತಂಡ ಯಾವುದು? ಡಿಫೆನ್ಸ್ ನಲ್ಲಿ ಅಂಕ ವಿಘ್ನೇಶನ ಬಂಧನ. 23-15 ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಎಲ್ಲ ಆಟಗಾರರು ಕೂಡ ನಾಳೆ ದಿನ ಸಂಜೆಯ ವೇಳೆಯಿಂದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ 1 ಲಕ್ಷದ ನಗದು ರಾಶಿಗಾಗಿ ಮತ್ತೆ ಹೋರಾಟವನ್ನು ಮಾಡಲಿದ್ದಾರೆ. 23-15. ಸಮರಾಂಗಣದಲ್ಲಿ ಸಂತುವಿನ ದಾಳಿ. 8 ಅಂಕಗಳ ಅಂತರದಲ್ಲಿ ಶೈನ್ ಸ್ಪೋರ್ಟ್ಸ್ ಮಂಗಳೂರು ಮುನ್ನಡೆಯಲಿದೆ. ಪ್ರತಿದಾಳಿಯ ಸಮಯಗಳು ಎರಡು ತಂಡಗಳಲ್ಲಿ. ಐವರೆಡು ತಂಡಗಳ ಮಧ್ಯೆ ಆಹಾ, ಕಾನೂನನ್ನ ಪ್ರಯತ್ನ. ಯಶಸ್ವಿ ದಾಳಿಗಳಲ್ಲಿ ಯಶವಂತ. ನಿರಂತರ ಅಂಕಗಳ ಗಳಿಕೆ ಶೈನ್ ಸ್ಪೋರ್ಟ್ಸ್ ಮಂಗಳೂರಿನ ಖಾತೆಯಲ್ಲಿ ಮುಂದುವರಿಯುತ್ತಾ ಇದೆ ಮುನ್ನಡೆ. ಇದು ಸೆಮಿಫೈನಲ್ ಕದನ. ಮೊದಲ ಅವಧಿಯಲ್ಲಿ ಅತ್ಯಂತ ರೋಚಕತೆಯನ್ನ ಉಳಿಸಿಕೊಂಡಿತ್ತು ಪಂದ್ಯ. ಆದರೆ ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲಿ ಮುನ್ನಡೆಯಲ್ಲಿದೆ ಶೈನ್ ಸ್ಪೋರ್ಟ್ಸ್. ಓಹೋ ದೇವು, ವೇಗ, ಬುಲೆಟ್ ಟ್ರೈನ್ ವೇಗ. ಶಶಾಂಕ ಸರ್ವಾಂಗೀಣ ಆಟದ ಜವಾಬ್ದಾರಿಗಳಲ್ಲಿ ಪ್ರತಿದಾಳಿಗಳಲ್ಲಿ ಅಂಕಗಳನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆ ಮುಂದುವರಿತಾ ಇದೆ 24-16ರಲ್ಲಿ.
ಎಸ್, ನಮ್ಮ ದಿವಾಕರ್ ಅವರ NH ಬಂಗೇರಕಟ್ಟೆಯ ಕಾರ್ನರ್ ವಿಭಾಗದ ಅಪ್ರತಿಮ ಆಟಗಾರ ಇರ್ಫಾನ್ ಅವರ ಬರ್ತ್ಡೇ ಕೂಡ ಇವತ್ತು. ಸೊ ಅವರಿಗೆ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಇರ್ಫಾನ್. ಒಂದು ದೊಡ್ಡ ಚಪ್ಪಾಳೆ ಬರಲಿ ನಮ್ಮ ಇರ್ಫಾನ್ಗೆ. NH ಬಂಗೇರಕಟ್ಟೆಯ ತಡೆಗೋಡೆಗಳು ಇವತ್ತು ಅಜೀಜ್ ಬರ್ತದಲ್ಲ. ಓ ಶಶಾಂಕ ಸಮರಾಂಗಣದಲ್ಲಿ ಹೋರಾಟದ ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆಯಲ್ಲಿ ಮುನ್ನಡೆಯನ್ನು ವಿಸ್ತರಿಸಿಕೊಳ್ತಾ ಇದೆ Shine Sports Mangaluru. Shri Durga Sports Club Karanki ಆಯೋಜಿತ ಪಂದ್ಯಾವಳಿಯ ದ್ವಿತೀಯ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಶ್ರೇಷ್ಠ ಆಟದ ಅವಕಾಶಗಳನ್ನು ಪಡೆದುಕೊಳ್ಳುತ್ತಾ ಇದೆ ಹೆಜ್ಜೆಯಲ್ಲಿ ದೇವರಾಜ್ ದೇವಾ. ಆಹಾ, ಶಶಾಂಕ ಭದ್ರಾವತಿಯ ಭದ್ರ ಬೊಗಸೆಯಲ್ಲಿ ಬಂಧಿಯಾದ ದೇವು ಡಿಫೆನ್ಸ್ನ ಕಾಯಕ ಹಾಗೆ ಅಲ್ಪ ಮಟ್ಟಿಗೆ ದ್ವಿತೀಯ ಅವಧಿಯಲ್ಲಿ ಬಂಕಾಗಿರುವ SDM junior ಆಟಗಾರ. JUNIOR SENIOR ಗಳ ಕದನ 26-17ರಲ್ಲಿ, 26-17. ಈ ಪಂದ್ಯದ ಬಳಿಕ ಉಳಿದಿರುವಂಥದ್ದು ಒಂದೇ ಒಂದು ಹೋರಾಟವಾಗಿರಲಿದೆ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ಪ್ರತಿ ಒಂದು ಅವಕಾಶಗಳನ್ನು ಪಡೆದುಕೊಳ್ಳುವ ಯೋಜನೆಯಲ್ಲಿ ಸಂತು ದಾಳಿಯ ಮೂಲಕ ನಿರಂತರವಾದ ಅದ್ಭುತ ದಾಳಿಗಳು. ಮಧ್ಯರಾತ್ರಿಯ 1:30 ಗಂಟೆಯಾದರೂ ಕೂಡ ಮೊಬೈಲ್ನಲ್ಲಿ ಬಿಸಿ ತೌಸಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಯಶವಂತ ದಾಳಿಯಲ್ಲಿ ಗಂಗಾರಾಮ ಕಾರ್ತಿಕ್. ಡಿಫೆಂಡರ್ಗಳಾಗಿ ಕಾರ್ನರ್ ವಿಭಾಗದಲ್ಲಿ ಅವಕಾಶದಲ್ಲಿ ಹೋರಾಟಗಳು. ಎರಡು ತಂಡಗಳು ಕೂಡ ಗೆಲುವಿಗಾಗಿ ಅದ್ಭುತವಾದ ಪ್ರದರ್ಶನವನ್ನು ಅಂಕಣದ ಒಳಭಾಗದಲ್ಲಿ ಕಾಯ್ದಿರಿಸಿಕೊಳ್ಳುತ್ತಾರೆ.
ಗಳಿಕೆ ಒಳಾಂಗಣದಲ್ಲಿ ಥರ್ಡ್ ರೈಡ್ ಡ್ಯೂ ಆರ್ ಡೈ, ಮಾಡು ಇಲ್ಲವೇ ಮಡಿ. 26-18ರಲ್ಲಿ 26-18. ಶಶಾಂಕ ಅತ್ಯಂತ ಉದ್ದನೆಯ ಶರೀರದ ಆಟಗಾರ, ತನ್ನ ನೀಲಕಾಯದ ಲಾಭವನ್ನು ಗಳಿಸಿಕೊಳ್ಳುವ ಹೆಜ್ಜೆ ಪ್ರಯತ್ನ. ಕಾರ್ತಿಕನದು ಅದ್ಭುತವಾದ ಎಸ್ಕೇಪ್ನೊಂದಿಗೆ ಅಂಕಣದಲ್ಲಿ ಮತ್ತೆ ಮುನ್ನಡೆಯಲ್ಲಿ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಫೈನಲ್ ಕದನಕ್ಕಾಗಿ ಉಮಾಮಹೇಶ್ವರಿ ಸಿದ್ಧಗೊಂಡಿದೆ. ಎದುರಾಳಿ ಯಾರು? ಅದ್ಭುತವಾದ ಪಾದಚಲನೆ, ನಿರಂತರ ಅಂಕಗಳ ಗಳಿಕೆಯೊಂದಿಗೆ ಹೋರಾಟವನ್ನು ಉಳಿಸಿಕೊಳ್ಳುವ ನಿರೀಕ್ಷೆಯಲ್ಲಿ SDM Ujire. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಪಂದ್ಯ ಮುಂದುವರಿಯುತ್ತಾ ಇದೆ ಕಣದಲ್ಲಿ. 27-20ರಲ್ಲಿ 7 ಅಂಕಗಳ ಅಂತರ. ವಿಘ್ನೇಶ ದಾಳಿಯಲ್ಲಿ. ದರ್ಶನ್ ಆಕಾಶ್ ಆಳ್ವಾಸಿನ ತಾರೆಗಳು ಶೈನ್ ಸ್ಪೋರ್ಟ್ಸ್ ಪರವಾಗಿ ಈ ದಿನ. ಆಕಾಶ ದರ್ಶನ, ಅಬಬಬಬಬಬಬಬಬಬ. ಡಿಫೆಂಡರ್ಗಳ ಅದ್ಭುತವಾದ ಹೋರಾಟ. ಗಳಿಕೆ ಲಾಸ್ಟ್ 5 ಮಿನಿಟ್ಸ್ ಟೈಮ್, ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ. ಲೆಕ್ಕಾಚಾರಗಳು ನಡೀತಾ ಇದೆ. ಫೈನಲ್ ಕಡೆಗೆ ಯಾರು? 28-20ರಲ್ಲಿ ಅಂತರ 8ಕ್ಕೇರಿದೆ. ಸಮರಾಂಗಣದ ಸಮಯಗಳನ್ನ ಯಶಸ್ವಿಯಾಗಿ ಉಳಿಸಿಕೊಳ್ಳುವ ಹೆಜ್ಜೆ ಶಶಾಂಕ.
28-20ರಲ್ಲಿ 8 ಅಂಕಗಳ ಅಂತರ. ಪಂದ್ಯದಲ್ಲಿ ಶೈನ್ ಸ್ಪೋರ್ಟ್ಸ್ ಮಂಗಳೂರು ಪ್ರಬಲ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಸಂತೋಷ. ತೆರವಲ್ಲನ SDMಗೆ ಸಂತೋಷ. ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಅವಧಿಯಲ್ಲಿ ಪಂದ್ಯ ಅಂತರ ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಹೋರಾಟ ಮುಂದುವರಿತಾ ಇದೆ ಕಣದಲ್ಲಿ. ಆಕಾಶ್ ನಿರಂತರವಾದ ಟ್ಯಾಕಲ್ಗಳು ಮುಂದುವರಿತಾ ಇದೆ. ಬಡ್ಡಿ ದಾಳಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಯಶವಂತ ದಾಳಿ. ಜೀವನ್ ಅಪ್ ಅಪ್ ಅರೆ ಅಬ್ಬಬ್ಬಬ್ಬ. ಅಡ್ಡಡ್ಡ ಮಗುಚಲಾಗಿದೆ ಯಶವಂತನ ಖಾತೆಯಲ್ಲಿ ಅಂಕಗಳ ಏರಿಕೆಯನ್ನು ಪಡೆದುಕೊಳ್ಳುತ್ತಾ ಇದೆ. ಉಳಿದಿರುವ 2 ನಿಮಿಷಗಳ ಸಮಯ ಬಾಕಿ ಇದೆ ಪಂದ್ಯದಲ್ಲಿ. ದೇವು ಲಾಸ್ಟ್ 2 ಮಿನಿಟ್ಸ್. ದೇವರಾಜ ದೇವಾ ದಾಳಿಯಲ್ಲಿ ದೇವ ವೇಗ ಅಪರಿಮಿತವಾಗಿದೆ. ಅನುಭವದ ಆಟವನ್ನು ಆಡುವ ಮೂಲಕ ಚಿನ್ನದ ಬೇಟೆ ಭಟ್ಕಳದ ಜಿತಿನ್ ನಾಯ್ಕ. ಒಂದು ಪ್ರಶಾಂತರ. ದಾದಾ ದಾದಾ ಬರೋಣ ಸರ್. ರಿವ್ಯಾಲ್ಯೂ ಉಂಟಾ? ರಿವ್ಯಾಲ್ಯೂ ಇದ್ದರೆ ಮಾತ್ರ.
Last minute.
30-22ರಲ್ಲಿ, 30-22ರಲ್ಲಿ ಗಂಗಾರಾಮ. ಉತ್ತರ ಕನ್ನಡ ಮೂಲದ ಆಟಗಾರರೆಲ್ಲರೂ ಕೂಡ SDM ನ ಪಾಲಯದಲ್ಲಿ. ಉತ್ತರ ಕನ್ನಡದ ಗಂಗಾರಾಮ ದಾಳಿಯಲ್ಲಿ ಲೆಫ್ಟ್ ಕಾರ್ನರ್ ಉತ್ತರ ಕನ್ನಡದ ಜಿತಿನ್ ನಾಯಕ.
ಪ್ರಬಲ ಎರಡು ತಂಡಗಳ ಮಧ್ಯೆ ಹೋರಾಟ. ಮೊದಲ ಅವಧಿ, ಆ ಬಳಿಕದ ಅವಧಿಗಳಲ್ಲಿ ಪಂದ್ಯ ಶೈನ್ ಸ್ಪೋರ್ಟ್ಸ್ ಮಂಗಳೂರಿನ ಪರವಾಗಿ. ಮುನ್ನಡೆಯಲ್ಲಿ ಹೋರಾಟವಿದೆ. 8 ಅಂಕಗಳ ಅಂತರ. ಔಪಚಾರಿಕತೆಯ ಕ್ಷಣಗಳೊಂದಿಗೆ ಪಂದ್ಯ ಸಂಪನ್ನತೆಯನ್ನ ಕಾಣ್ತಾ ಇದೆ. SDM Ujire ತಂಡ ಸೆಮಿಫೈನಲ್ ಅಲ್ಲಿ ನಿರ್ಗಮಿಸ್ತಾ ಇದೆ. ಫೈನಲ್ಗೆ ತೇರ್ಗಡೆಯನ್ನ ಪಡೆದುಕೊಳ್ತಾ ಇದೆ shine sports Mangaluru.
All right, ladies and gentlemen, let me see everybody's hands up in the air and clap, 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 and clap, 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 clap.